Hi friends, Smayakalike ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನಸ್ಸಿನಲ್ಲಿರೋ ಸಂಕಲ್ಪಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಒಂದು Deeparadane ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದೇನೆಂದರೆ ನಿಂಬೆಹಣ್ಣಿನ Deeparadane. ಈ ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ನಾನಿಲ್ಲಿ 2 ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ತಟ್ಟೆ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಅಡಿಕೆ ಪ್ಲೇಟು ಕೂಡ ತೊಗೋಬೋದು. ಅರಿಶಿನ, ಕುಂಕುಮ, ಊದ್ಗಡ್ಡಿ, ಬೆಂಕಿಪಟ್ಟಣ, ಹೂವು, ತುಪ್ಪ, ಬತ್ತಿ, ಚಾಕು, ಇದಿಷ್ಟು ನಾವು ದೀಪ ಹಚ್ಚೋದಕ್ಕೆ ಬೇಕಾಗಿರುವ ವಸ್ತುಗಳು. ಈಗ ದೀಪ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಫಸ್ಟು ನಾವೇನು ನಿಂಬೆಹಣ್ಣ ತೊಗೊಂಡಿದ್ದೀವೋ ಅದನ್ನು ತೊಳ್ಕೊಬೇಕು. ನಾನಿಲ್ಲಿ ಯೆಲ್ಲೋ ಕಲರ್ ನಿಂಬೆಹಣ್ಣ ತೊಗೊಂಡಿದ್ದೀನಿ, ನೀವು ಬೇಕಿದ್ರೆ ಗ್ರೀನ್ ಕಲರ್ ಕೂಡ ತೊಗೋಬೋದು. ಈಗ ನಿಂಬೆಹಣ್ಣ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ಈಗ ನಿಂಬೆಹಣ್ಣಿನಲ್ಲಿರೋ ರಸನ ಹಿಂಡ್ಕೊಂಬಿಡೋಣ. ನಿಂಬೆಹಣ್ಣಿನಲ್ಲಿರೋ ರಸನ ಹಿಂಡ್ಕೊಂಡಾದ್ಮೇಲೆ ಅದನ್ನು ಹಾಗೆ ಉಲ್ಟಾ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಬೆಳ್ಳಿ ತಟ್ಟೆ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ತಾಮ್ರ ತಟ್ಟೆ, ಇಲ್ಲಾಂದರೆ ಹಿತ್ತಾಳೆ ತಟ್ಟೆ, ಇಲ್ಲಾಂದರೆ ಅಡುಗೆ ಪ್ಲೇಟ್ನಲ್ಲಿ ಕೂಡ ದೀಪ ಹಚ್ಬೋದು. ಯಾವುದೇ ಕಾರಣಕ್ಕೂ ಸ್ಟೀಲ್ ಪ್ಲೇಟ್ನ ಯೂಸ್ ಮಾಡಬೇಡಿ. ಈಗ ಆ ಪ್ಲೇಟ್ಗೆ 5 ಕಡೆ ಅರಿಶಿನ ಕುಂಕುಮ ಹಚ್ಕೊಳ್ಳೋಣ. ನಾನು ಸ್ವಲ್ಪ ಹೂವನ್ನು ಬಿಡಿಸ್ಕೊಂಡಿದ್ದೀನಿ, ಏನಕ್ಕಂದರೆ ತಟ್ಟೆ ಸುತ್ತ ಅಲಂಕಾರ ಮಾಡೋದಕ್ಕೋಸ್ಕರ. ನೀವು ಯಾವ ಹೂವು ತೊಗೊಂಡಿರ್ತೀರೋ ಆ ಹೂವನ್ನೇ ಈ ರೀತಿ ಅಲಂಕಾರ ಮಾಡ್ಕೊಳ್ಳಿ, ತುಂಬಾ ಸುಂದರವಾಗಿ ಕಾಣುತ್ತೆ. ಈ ನಿಂಬೆಹಣ್ಣಿನ ದೀಪನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಚ್ಚಬಾರ್ದು, ಇದು ದೇವಸ್ಥಾನದಲ್ಲಿ ಮಾತ್ರ ಹಚ್ಚಬೇಕು. ಅದು ಎಲ್ಲ ದೇವ್ರಿಗೂ ಕೂಡ ಈ ನಿಂಬೆಹಣ್ಣಿನ ದೀಪ ಹಚ್ಚೋಂಗಿಲ್ಲ. ಅದು ಬರೀ ಶಕ್ತಿ ದೇವತೆಗಳಾದ ಪಾರ್ವತಿ, ಅಣ್ಣಮ್ಮ, ಮಾರಮ್ಮ, ಕಾಳಿದೇವಿ, ದುರ್ಗಾದೇವಿಗೆ ಮಾತ್ರ ಈ ದೀಪ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಲಕ್ಷ್ಮೀ ಮತ್ತು ಸರಸ್ವತಿ ದೇವಿಗೆ ಹಚ್ಚಬಾರ್ದು. ನಿಂಬೆಹಣ್ಣನ್ನು ತೊಗೊಂಡ್ಬಿಟ್ಟು 5 ಕಡೆ ಅರಿಶಿನ ಕುಂಕುಮ ಹಚ್ಕೊಳ್ಳೋಣ. ಈ ನಿಂಬೆಹಣ್ಣಿನ ದೀಪನ ನೀವು ಎಷ್ಟು ದಿವಸ ಹಚ್ಚಬೇಕು ಮತ್ತು ಎಷ್ಟು ನಿಂಬೆಹಣ್ಣು ಹಚ್ಚಬೇಕು ಅಂತ ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ. 5 ವಾರ, 9 ವಾರ, 11 ವಾರ ಹಚ್ಬೋದು. ಹಾಗೆ ಒಂದು ನಿಂಬೆಹಣ್ಣಿನಿಂದ 2 ದೀಪ ಮಾಡಿ 9 ವಾರ ಕೂಡ ಹಚ್ಬೋದು. ಇಲ್ಲ ಅಂದರೆ ವಾರ ವಾರ ಒಂದೊಂದು ನಿಂಬೆಹಣ್ಣ ಹೆಚ್ಚಿಸ್ಕೊಳ್ತಾ ಹಚ್ಬೋದು. ಈ ದೀಪನ ರಾಹುಕಾಲದಲ್ಲಿ ಹಚ್ಚಿದರೆ ತುಂಬ ಒಳ್ಳೆಯದು. ಈಗ ನಿಂಬೆಹಣ್ಣಿಗೆ ತುಪ್ಪ ಹಾಕೊಳ್ಳೋಣ. ಇದಕ್ಕೆ ನಾವು ತುಪ್ಪದ ಬತ್ತಿ ಏನು ತೊಗೊಂಡಿದ್ವೋ ಅದನ್ನು ತುಪ್ಪದಲ್ಲಿ ನೆನೆಸ್ಕೊಂಡ್ಬಿಟ್ಟು ಈ ನಿಂಬೆಹಣ್ಣಿನ ಒಳಗಡೆ ಇಟ್ಕೊಳ್ಳೋಣ.
ಈ ದೀಪನ ಮನೆಯಿಂದಲೇ ನಾವು ರೆಡಿ ಮಾಡಿಕೊಂಡು ಹೋಗಬಾರ್ದು, ದೇವಸ್ಥಾನದಲ್ಲೇ ರೆಡಿ ಮಾಡಿಬಿಟ್ಟು ಹಚ್ಚಬೇಕು. ಈ ದೀಪನ ಎಣ್ಣೆ ಹಾಕಿ ಕೂಡ ಹಚ್ಚಬಾರ್ದು, ತುಪ್ಪದಿಂದಲೇ ದೀಪ ಹಚ್ಚಬೇಕು. ಮನೆಯಲ್ಲಿ ಯೂಸ್ ಮಾಡಿರೋ ತುಪ್ಪ ಕೂಡ ಇದಕ್ಕೆ ಯೂಸ್ ಮಾಡಬಾರ್ದು. ದೀಪ ಹಚ್ಚೋದಿದ್ರೆ ಅಂಗಡಿನಲ್ಲಿ ತುಪ್ಪನ ತಗೊಂಡು ದೀಪ ಹಚ್ಚಬೇಕು. ತುಪ್ಪದ ಬತ್ತಿ ಕೂಡ 2 ಬತ್ತಿ ತಗೋಬೇಕು, ಯಾವುದೇ ಕಾರಣಕ್ಕೂ ಒಂದು ಬತ್ತಿಯಿಂದ ಹಚ್ಚಬಾರ್ದು. ಈಗ ದೀಪದ ಸುತ್ತ ಹೂವನ್ನ ಇಟ್ಕೊಳ್ಳೋಣ. ತಟ್ಟೆಯ ಬಲಭಾಗದಲ್ಲಿ ಅರಿಶಿನ ಕುಂಕುಮ ಕೂಡ ಹಾಕೊಳ್ಳಿ. ಇದು ಯಾಕೆ ಅಂದರೆ ನೀವು ಪೂಜೆ ಮಾಡೋ ಟೈಮಲ್ಲಿ ದೇವರಿಗೆ ಅರಿಶಿನ ಕುಂಕುಮ ಕೂಡ ದೇವ್ರಿಗೂ ಕೂಡ ಇಡ್ಬೋದು. ಕರ್ಪೂರದ ಪುಡಿಯಿಂದ ನಾನು ತುಪ್ಪದ ಬತ್ತಿಯ ತುದಿಗೆ ಹಚ್ಕೊತಾ ಇದ್ದೀನಿ. ಇದು ಯಾಕೆ ಅಂದರೆ ದೀಪ ಹಚ್ಚೋವಾಗ ಬೇಗನೆ ಬತ್ತಿ ಅಂಟ್ಕೊಳ್ಳಿ ಅಂತ. ಈಗ ಫೈನಲಿ ನಮ್ಮ ದೀಪ ರೆಡಿಯಾಗಿದೆ. ಈಗ ಊದ್ಗಡ್ಡಿ ತೊಗೊಂಬಿಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಮತ್ತು ಹೂವು ಇಟ್ಕೊಂಡ್ಬಿಟ್ಟು ದೀಪ ಹಚ್ಕೊಳ್ಳೋಣ. ಈ ದೀಪನ ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಬೆಂಕಿ ಪಟ್ಟಣದಿಂದ ಹಚ್ಕೋಬಾರ್ದು, ಊದ್ಗಡ್ಡಿಯಿಂದಲೇ ಹಚ್ಚಬೇಕು. ಇಲ್ಲ ಅಂದರೆ ತುಪ್ಪದ ದೀಪ ಇನ್ನೊಂದು ನೀವು ಮಾಡ್ಕೊಂಬಿಟ್ಟು ಕೂಡ ದೀಪ ಹಚ್ಕೋಬೋದು. ಈಗ ಊದ್ಗಡ್ಡಿ ತೊಗೊಂಡ್ಬಿಟ್ಟು ದೀಪ ಹಚ್ಕೊಳ್ಳೋಣ. ಈಗ ನಾವು ದೀಪ ಹಚ್ಕೊಳ್ಳೋಣ. ದೀಪ ಹಚ್ಚೋ ಟೈಮಲ್ಲಿ ಒಂದು ಮನಸ್ಸಿನಲ್ಲೇ ಶ್ಲೋಕ ಹೇಳ್ಕೊಳ್ಳೋಣ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶನಾಯ ದೀಪಂ ಜ್ಯೋತಿ ನಮತಸ್ಸೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೇನ ಆರತಿ ಪಾಪಂ ಪ್ರಾತಃಕಾಲ ದೀಪ ನಮತಸ್ಸೆ. ಈ ರೀತಿ ಮನಸ್ಸಿನಲ್ಲೇ ಶ್ಲೋಕ ಹೇಳ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನು ಸಂಕಲ್ಪ ಇದೆಯೋ ಅದನ್ನು ದೇವ್ರ ಮುಂದೆ ಬೇಡ್ಕೊಳ್ಳಿ. ಈಗ ಹಾಗೆ ಆ ಊದ್ಗಡ್ಡಿನ ತಟ್ಟೆಯಲ್ಲಿ ಇಟ್ಕೊಂಡ್ಬಿಟ್ಟು ಫಸ್ಟು ನಾವು ಸೂರ್ಯದೇವನಿಗೆ ಪೂಜೆ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಿಂಬೆಹಣ್ಣಿನ ದೀಪ ಹಚ್ಚೋದು ಹೇಗೆ ಅಂತ. ಈ ವಿಡಿಯೋ ನಿಮಗಿಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಅಂತ ಹೇಳುತ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೋಕ ಸಮಸ್ತ ಸುಖಿನೋ ಭವಂತು.